ವಾಟರ್ ಮ್ಯಾನ್ಗಳಿಗೆ ಇಲ್ಲ ವೇತನ ಭಾಗ್ಯ. ಅವಳಿ ನಗರಕ್ಕೆ ನೀರು ಬಂದ್ ಮಾಡುವ ಎಚ್ಚರಿಕೆ. ಗದಗ ಬೆಟಗೆರೆ ಅವಳಿ ನಗರದ ವ್ಯಾಪ್ತಿಯ 35 ವಾರ್ಡ್ಗಳ 50ಕ್ಕೂ ಹೆಚ್ಚು ವಾಟರ್ ಮ್ಯಾನ್ಗಳ ಗೋಳಾಟವಿದು. ಕಳೆದ 6-7 ತಿಂಗಳಿನಿಂದ ಸಂಬಳ ಬಾರದೆ ವಾಟರ್ ಮ್ಯಾನ್ಗಳು ಅಕ್ಷರಶಃ ಬೀದಿಗೆ ಬಂದಿದ್ದಾರೆ. ದೀಪಾವಳಿ ಹಬ್ಬಕ್ಕೂ ಕಿಸೆಯಲ್ಲಿ ಬಿಡಿಗಾಸಿಲ್ಲದೆ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ದಸರಾ ಕಳೆದು ದೀಪಾವಳಿ ಬಂದರೂ ವಾಲ್ ಮ್ಯಾನ್ಗಳಿಗೆ ಮ್ಯಾನ್ ಪವರ್ ಏಜೆನ್ಸಿ ವೇತನ ಜಮೆ ಮಾಡಿಲ್ಲ.
6 ತಿಂಗಳು ಮುಗಿದು 7ನೇ ತಿಂಗಳು ರನ್ನಿಂಗ್ ಆಗ್ತಾ ಇದೆ, ಪೇಮೆಂಟ್ ಆಗ್ಲಾರ್ದೆ. 14 ತಿಂಗಳು ESI PF ಕಟ್ಟಿಲ್ಲ. ಕೇಳಿದ್ರೆ ಕಟ್ತೀವಿ ಮಾಡ್ತೀವಿ ಅಂತಂದು ಹೇಳ್ಕೊಂತ ಬರ್ತಾರೆ. ನಾವು ಇಲ್ಲ, ನಮಗೆ ಕೆಲಸ ಸಾಕಾಯ್ತಿ, ಕೆಲಸ ಬಿಡ್ತೀವಿ ಅಂತ ಹೇಳಿದ್ರೆ, ಕೆಲಸ ಬಿಟ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನಿಮ್ಗೆ ಒಳಗೆ ಹಾಕಿಸ್ತೀವಿ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ.
ಏನ್ ಪಗಾರನ ಇಲ್ರಿ. ಹ್ಞೂ.
ಮತ್ತೆ ಕುಟುಂಬ ನಿರ್ವಹಣೆ ಹೆಂಗ್ ಮಾಡತ್ತೀರಿ?
ಸಾಲ ಮಾಡೋದು ಮಾಡೋದು ನೋಡಿ ಸರ್. ಈಗ ಬರೇ ಸಾಲ ಮಾಡಿವ್ರಿ ಸರ್, ಒಟ್ಟ ಇಲ್ಲ ಇಲ್ರಿ ಸರ್.
ಈಗ ದೊಡ್ಡ ಹಬ್ಬ ಬಂದ್ ಸರ್, ದೀಪಾವಳಿ ಅಂತ ಹಬ್ಬ ಬಂದೈತೆ ಸರ್. ಈಗ ಮನ್ಯಾಗ ಹುಡ್ರಿಗೆ ಬಟ್ಟಿ ಕೊಡ್ಸಕ ದುಡ್ಡು ಇಲ್ಲ ಸರ್. ಹಬ್ಬ ಹೆಂಗ್ ಮಾಡೋಣ ಅನ್ನೋದು ನಮ್ಗೆ ದೊಡ್ಡ ಇದಾಗ್ಬಿಟ್ಟೈತೆ ಸರ್. ಏನ್ ಪೇಮೆಂಟ್ ಇಲ್ಲ, 6 ತಿಂಗಳು ಹೊತ್ತಾತ್ ಸರ್. ಅದಕ್ಕೆ ESI ಇಲ್ಲ, PF ಇಲ್ರಿ. ಅದಕ್ಕೆ ಹೋಗಿ ಅಪ್ಲೈ ಮಾಡಿದ್ರೆ ಸಹಿತ ಅದು ಅಮೌಂಟ್ ಬರ್ತಾ ಇಲ್ರಿ. ಹಂಗಾಗೈತ್ರಿ, ಭಾಳ ಕಷ್ಟ ಐತಿ ಸರ್. ಏನ್ ಮಾಡೋಕ್ ಸರ್, ಪೇಮೆಂಟ್ ಇಲ್ಲ ಅಂದ್ರೆ ನಮಗೂ ಭಾಳ ಕಷ್ಟ ಐತಿ.
ಗದಗ ಬೆಟಗೆರೆ ಅವಳಿ ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗಿದ್ದು ಜನರಿಗೆ ಸಮರ್ಪಕವಾಗಿ ನೀರು ಬಿಡುವಂತೆ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ್ ತಾಕೀತು ಮಾಡಿದ್ರು. ನಿಮ್ಮ ಬೇಡಿಕೆ ನಾವು ಈಡೇರಿಸ್ತೇವೆ ಅಂತ ವಾಗ್ದಾನ ನೀಡಿದ್ರು. ಆದರೂ ಕೂಡ ವೇತನವಾಗಿಲ್ವಂತೆ. ಇನ್ನಾದರೂ ನಗರಸಭೆ ಆಡಳಿತ ಎಚ್ಚೆತ್ತು ಸಮಸ್ಯೆಯನ್ನ ಬಗೆಹರಿಸಬೇಕಾಗಿದೆ. ಇಲ್ಲವಾದಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಸಂಭ್ರಮದಲ್ಲಿರುವಂತಹ ಜನರು ಕುಡಿಯುವ ನೀರಿಗಾಗಿ ಪರದಾಡುವ ಸ್ಥಿತಿ ಎದುರಾಗೋದು ಗ್ಯಾರಂಟಿ.